Hi, hello my dear gorgeous friends, welcome to my channel. ಹೇಗಿದ್ದೀರಾ? ಆರಾಮಲ್ವಾ? ಈ ದಿನ ಹಾಗೆ ಒಂದು ಮಾತು ಸ್ನೇಹಿತರೆ, ದಿನದ 24 ಗಂಟೆ ಬಗ್ಗೆ ಎಲ್ಲರಿಗೂ ಗೊತ್ತು. ಮೊದಲು ಕೂಡ ಎಲ್ಲರಿಗೂ ಇದ್ದದ್ದು 24 ಗಂಟೆನೇ, ಈಗಲೂ ಎಲ್ಲರಿಗೂ ಇರೋದು 24 ಗಂಟೆನೇ. ಅದರಲ್ಲಿ 12 ಗಂಟೆ ಹಗಲು, 12 ಗಂಟೆ ರಾತ್ರಿ ಇರುತ್ತೆ ಅಲ್ವಾ? ಹಾಗೆ ಗಮನಿಸಿ, ಕೆಲವರು ಹೇಳ್ತಾರೆ ತುಂಬ ಬ್ಯುಸಿ ಇದ್ದೇನೆ, ಬ್ಯುಸಿ ಅಂದರೆ ಬ್ಯುಸಿ, ಟೈಮೇ ಸಾಕಾಗ್ತಿಲ್ಲ ಅನ್ನೋರು ಇದ್ದಾರೆ. ಮೊದಲು ಹೀಗೆ ಸಮಯ ಇದ್ದದ್ದು, ಈಗಲೂ ಹೀಗೆ ಸಮಯ ಇರೋದು. ಯಾಕೆ ಬ್ಯುಸಿ ಅನ್ನುವರು? ನಮ್ಮ ತಂದೆ ತಾಯಿ ಬಳಿಯೂ ಇದೇ ಸಮಯವಿದ್ದದ್ದು. ಆದರೆ ಹಿಂದಿನ ಪರಿಸ್ಥಿತಿ ನೋಡಿದ್ರೆ ಪ್ರತಿ ಮನುಷ್ಯನ ಬಳಿ ಖಂಡಿತ ಸಮಯ ಇಲ್ಲ ಅನ್ನುವ ಭಾವವೇ ಕಾಣುತ್ತೆ. 12 ಗಂಟೆ ಪ್ರಯಾಣ 1 ಗಂಟೆ ಆಗಿದೆ. ಕುಟುಂಬದಲ್ಲಿರುವ ಸದಸ್ಯರ ಸಂಖ್ಯೆ 4 ಜನಕ್ಕೆ ಸೀಮಿತವಾಗಿದೆ. ಮೊದಲಾದರೆ 10 ಅಥವಾ 15 ಜನ, ಅದಕ್ಕಿಂತಲೂ ಹೆಚ್ಚು. ಆ ದಿನಗಳಲ್ಲಿ ಎಲ್ಲರ ಬಳಿ ಸಮಯವಿತ್ತು. ಒಂದು ಕಾಗದ ಬರೆದ್ರೆ 4 ವಾರ ಆದರೂ ಅದಕ್ಕಾಗಿ ಕಾಯುವ ತಾಳ್ಮೆ ನಮ್ಮಲ್ಲಿತ್ತಲ್ವೇ? ಅದೇ ಈಗ 4 ಸೆಕೆಂಡಲ್ಲಿ ಒಂದು ಸಂದೇಶ ಬಂದು ಬಿಡುತ್ತೆ. ಯಾಕೆ ಹೇಳಿ? ಎಲ್ಲರ ಕೈನಲ್ಲೂ ಮೊಬೈಲ್ ಇದೆ. ಟೆಲಿಗ್ರಾಮ್ಗಾಗಿ ಕಾಯಬೇಕಿತ್ತಲ್ವಾ? ನೆನಪಿಸ್ಕೊಳ್ಳಿ. ಹಾಗೆ ಕುಟುಂಬದಲ್ಲಿರುವ ಅಷ್ಟೂ ಜನ ಆ ದಿನಗಳಲ್ಲಿ ರಾತ್ರಿ ಒಂದುಗೂಡಿ ಊಟ ಮಾಡುತ್ತಿದ್ರಲ್ವ? ಆದರೆ ಇಂದು ಇರುವುದು 4 ಜನ ಅಥವಾ 3 ಜನ. ಆದರೆ ಊಟ ಮಾಡಲು, ಜೊತೆಗೂಡಿ ಊಟ ಮಾಡಲು ಆಗದಷ್ಟು ಬ್ಯುಸಿ ಆಗಿಬಿಟ್ಟಿದ್ದಾವೆ. ಆ ದಿನಗಳಲ್ಲಿ ಕೆಲಸದ ನಿಮಿತ್ತ ದೂರದಲ್ಲಿರುವ ವ್ಯಕ್ತಿ ಊರಿಗೆ ಬಂದರೆ ಮಾತ್ರ ನೋಡುವಂತಹ ಪರಿಸ್ಥಿತಿ ಇತ್ತು. ಆದರೆ ಈಗ ಸೆಕೆಂಡ್ಗಳಲ್ಲಿ ಅವರನ್ನು ವಿಡಿಯೋ ಕಾಲ್ನಲ್ಲಿ ನೋಡ್ಬೋದು. ಇಷ್ಟೆಲ್ಲವಿದ್ರೂ ನಾವು ಯಾಕೆ ಸಮಯವಿಲ್ಲ ಅಂತಿದ್ದೀವಿ? ಅರ್ಥವಾಗ್ತಿಲ್ಲ. ಮೊದಲು ಮೆಟ್ಲತ್ತಿ ಮೇಲೆ ಹೋಗ್ತಿದ್ವಿ, ಆಗ ಸಮಯ ಇತ್ತು. ಈಗ ಲಿಫ್ಟು, ಎಸ್ಕಲೇಟ್ರ್ ಯೂಸ್ ಮಾಡ್ತೀವಿ. ಆದರೆ ಸಾರಿ, ಸಮಯ ಸಾಕಾಗ್ತಿಲ್ಲ, ಸಾರಿ, ಬ್ಯುಸಿ ಅಂದರೆ ಬ್ಯುಸಿ ಅಂತೀವಿ. ಬ್ಯಾಂಕ್ನಲ್ಲಿ ಕ್ಯೂನಲ್ಲಿ ನಿಂತು ಕ್ಯಾಶ್ ಪಡೀತಿದ್ವು ನಾವು ಆಗ. ಈಗ ನಿಮಿಷಗಳಲ್ಲಿ ATM ಅಥವಾ ಆನ್ಲೈನ್ ಪೇಮೆಂಟಲ್ಲಿ ನಾವು ಬ್ಯಾಂಕ್ ಟ್ರಾನ್ಸಾಕ್ಷನ್ ಮಾಡ್ತೀವಿ. ಆದರೂ ನಮ್ಮ ಬಳಿ ಸಮಯ ಇಲ್ಲ ಅಂತೀವಿ. ಮೊದಲು ಆರೋಗ್ಯ ಪರೀಕ್ಷೆ ತುಂಬ ದಿನಗಳು ಬೇಕಾಗಿತ್ತಲ್ವಾ ಸ್ನೇಹಿತರೆ? ಒಂದು ಪರೀಕ್ಷೆ ಕೆಲವೊಂದು ಒಂದು ದಿನ, ಕೆಲವೊಂದು 2 ದಿನ, ಕೆಲವೊಂದು ಒಂದು ವಾರ, ಈ ರೀತಿ ರಿಸಲ್ಟ್ಗೆ ಕಾಯಬೇಕಿತ್ತು. ಆದರೆ ಈಗ ಹೆಲ್ತ್ ಚೆಕಪ್ ಸಹ ಗಂಟೆಗಳಲ್ಲೇ ನಮ್ಮ ಕೈ ಸೇರ್ತಾ ಇದೆ. ರೋಡ್ನಲ್ಲಿ ಗಾಡಿಯಲ್ಲಿ ಹೋಗುವಾಗ ಒಂದು ಕೈಯಲ್ಲಿ ಗಾಡಿ ಇರುತ್ತೆ, ಇನ್ನೊಂದು ಕೈಯಲ್ಲಿ ಮೊಬೈಲ್ ಇರುತ್ತೆ. ಅದನ್ನು ಸ್ಕ್ರೋಲ್ ಮಾಡಿಕೊಂಡು ಅಥವಾ ಮಾತಾಡಿಕೊಂಡು ಹೋಗ್ತಾ ಓಡಿಸ್ತಾ ಇರ್ತಾರೆ. ಎಷ್ಟು ಗಡಿಬಿಡಿಯಲ್ಲಿ ಇರ್ತಾರೆ ಅಂದರೆ ಟ್ರಾಫಿಕ್ ಜಾಮ್ ಮಾಡೋ ಅಷ್ಟು ಗಡಿಬಿಡಿಯಲ್ಲಿರ್ತಾರೆ. ಅಲ್ಲಿ ನಿಂತಿದ್ದಾರೆ ಜನ ಅಂದರೆ ಅದ್ರ ಪಕ್ಕ ಇನ್ನೊಂದು ಲೈನ್ ಮಾಡುವಷ್ಟು ಆತುರತೆ, ವ್ಯವಧಾನವಿಲ್ಲದಂತಹ ಒಂದು ರೀತಿಯಾದಂಥ ಮಾನಸಿಕ ಸ್ಥಿತಿಗೆ ಬ್ಯುಸಿ ಬ್ಯುಸಿ ಅನ್ನುವಂತಹ ನೇಚರ್ನ ನಾವು ತೋರಿಸೋದಿಕ್ಕೆ ಹೋಗ್ತೀವಿ. ಮತ್ತು ಇನ್ನೂ ಒಂದು ಹೇಳ್ತೀನಿ, ಯೋಚನೆ ಮಾಡಿ. ಅಪ್ಪ ಅಮ್ಮನಿಗೆ ಫೋನ್ ಮಾಡೋ ಮನಸ್ಸಿಲ್ಲ, ಸಮಯವೂ ಇಲ್ಲ. ನಾವುಗಳು ಓದ್ತಿದ್ವಿ, ನಾವುಗಳೂ ಬೇರೆ ಬೇರೆ ಕಡೆ ಇರ್ತಿದ್ವಿ, ಕೆಲಸ ಮಾಡ್ತಿದ್ವಿ. ಆದರೆ ಅಪ್ಪ ಅಮ್ಮನಿಗೋಸ್ಕರ ಸಮಯ ಕೊಡ್ತಿದ್ವಿ, ಬರ್ತಿದ್ವಿ, ಹೋಗ್ತಿದ್ವಿ ಅಲ್ವಾ? ಆದರೆ ಇವತ್ತಿನ ಮಕ್ಕಳಿಗೆ ಅಪ್ಪ ಅಮ್ಮನ ಹತ್ರ ಮಾತಾಡೋಷ್ಟು ಸಮಯನೂ ಇಲ್ಲ. ಕಾರಣ ಅವರು ಬ್ಯುಸಿ ಅನ್ನುವಂತಹ ಪದ ಹೇಳ್ತಾರೆ. ಹೀಗೆ ನನ್ನೊಬ್ಬ ಪರಿಚಯಸ್ಥರು ಹೇಳಿದ್ರು, ಮೇಡಮ್ ನಮ್ಮ ಮಗಳು ತುಂಬ ಬ್ಯುಸಿ, ಮಾತಾಡಬೇಕು ಅಂದರೆ ಅವಳು ಕಾಲ್ ಮಾಡೋದನ್ನು ಕಾಯಬೇಕು ಅಂತ. ಯಾಕೆ, ಏನು ಕೆಲಸ ನಿಮ್ಮ ಮಗಳು ಅಂತ ಅಂದರೆ ಅವರಂದರು, ಬ್ಯಾಂಕಲ್ಲಿ ಕೆಲಸ ಮೇಡಮ್. ಬ್ಯಾಂಕಲ್ಲಿ ಬೆಳಿಗ್ಗೆ 10:30ಗೆ ಹೋಗಿ ಸಂಜೆ 5 ಗಂಟೆಗೆ 5:30ಗೆ ವಾಪಸ್ ಬರ್ತಾರೆ, ಯಾಕೆ ಬ್ಯುಸಿ ಆ ಮಗು ಅಂತ ನಾನು ಯೋಚನೆ ಮಾಡಿದೆ. ಅರ್ಥವಾಗಲಿಲ್ಲ. ಮಕ್ಕಳೇ, ಒಂದು ನಿಮಿಷ ಯೋಚನೆ ಮಾಡಿ, ಅಪ್ಪ ಅಮ್ಮನ ಕೂಡ ಮಾತನಾಡೋಕ್ಕೆ ಆಗದೇ ಇರೋ ಅಷ್ಟು ಬ್ಯುಸಿ ಖಂಡಿತ ಇಲ್ಲ. ನೀವು ನೆಟ್ಫ್ಲಿಕ್ಸ್, ಯೂಟ್ಯೂಬ್ ಇವುಗಳಲ್ಲಿ, ಇನ್ಸ್ಟಾಗ್ರಾಮ್ ಇವುಗಳಲ್ಲಿ ನೀವು ಇದ್ದೇ ಇರ್ತೀರ ಅಲ್ವಾ? ಆ ಒಂದು 5 ನಿಮಿಷನ ಅಪ್ಪ ಅಮ್ಮನಿಗೆ ಕೊಟ್ಟರೆ ಒಂದೆರಡು ಮಾತು, ಹೇಗಿದ್ದೀರಾ, ಏನು ಏನು ತಿಂದ್ರಿ, ಇಷ್ಟೇ ಕೇಳೋದಲ್ವಾ ಅಪ್ಪ ಅಮ್ಮ, ಇನ್ನೇನು ಕೇಳ್ತಾರೆ, ಇನ್ನೇನು ಕೇಳೋದಿಲ್ಲ. ಸೊ ಒಂದೆರಡು ನಿಮಿಷ ಅಪ್ಪ ಅಮ್ಮನ ಕೂಡ ಮಾತಾಡಿದ್ರೆ, ಒಂದು ಸಂಜೆನೋ, ಒಂದು ಮಾರ್ನಿಂಗು, ಒಂದು ನೂನು, ಯಾವಾಗೋ ನೀವೇನೋ ತಿನ್ನೋವಾಗ ಅಥವಾ ಹೋಗೋವಾಗ ಸ್ವಲ್ಪ ಫ್ರೀ ಇದೆ ಮೈಂಡು ಅಂದಾಗ ನೀವು ಮಾತಾಡೋದ್ರಲ್ಲಿ ತಪ್ಪಿಲ್ಲ ಅಲ್ವಾ? ಒಮ್ಮೆ ಯೋಚಿಸಿ ಮಕ್ಕಳೇ. ಅಷ್ಟೇ ಏಕೆ, ಪ್ರಕೃತಿನ ಎಂಜಾಯ್ ಮಾಡೋ ಮನಸ್ಥಿತಿನೂ ಈಗ ಜನಗಳಲ್ಲಿ ಇಲ್ಲ. ಈ ಹೋಗ್ತಾರೆ ಎಲ್ಲ ಕಡೆ ಫೋನ್ನ ಇಟ್ಕೊಂಡು ವಿಡಿಯೋ ಮಾಡೋದ್ರಲ್ಲಿ ಇರ್ತಾರೆ ಹೊರತು ಅಲ್ಲಿ ನಡೀತಾ ಇರೋವಂಥ ಒಂದು ದೃಶ್ಯವನ್ನಾಗಲಿ, ಒಂದು ಪೂಜೆನ ಆಗಲಿ, ಅಥವಾ ಒಂದು ಒಳ್ಳೆಯ ದೃಶ್ಯ ಕಾವ್ಯವನ್ನಾಗಲಿ ಅದನ್ನು ನಾವು ಕಣ್ತುಂಬಿಸ್ಕೊಳ್ಳೋಣ ಅನ್ನುವಂತಹ ಮಾನಸಿಕ ಸ್ಥಿತಿ ತಪ್ಪೋಗಿ ವಿಡಿಯೋ ಹಿಡಿಯೋದ್ರಲ್ಲಿ ಇರ್ತಾರೆ. ಅದು ಯಾಕೋ ಗೊತ್ತಿಲ್ಲ. ಇದೆಲ್ಲವೂ ಒಂದು ರೀತಿಯಲ್ಲಿ ಯಾಕೆ ಹಿಂಗೆ ಅನಿಸುತ್ತೆ. ಈ ಸಮಯಗಳಲ್ಲಿ ಯಾರಾದರೂ ಫೋನ್ ಮಾಡಿದ್ರೆ ಸಾರಿ, ನಾವು ತುಂಬ ಬ್ಯುಸಿ ಇದ್ದೀವಿ. ಆದರೆ IPL ಮತ್ತು ಕ್ರಿಕೆಟ್ ಮ್ಯಾಚ್ ನೋಡೋದಿಕ್ಕೆ, ಸೀರಿಯಲ್ ನೋಡೋದಿಕ್ಕೆ, ಮೂರ್ಖ ರಾಜಕೀಯದ ಮಾತುಗಳನ್ನು ಕೇಳಿಸ್ಕೊಳ್ಳೋದಿಕ್ಕೆ, ನೆಟ್ಫ್ಲಿಕ್ಸ್ ನೋಡೋದಿಕ್ಕೆ ಖಂಡಿತವಾಗ್ಲೂ ಸಮಯ ಇರುತ್ತೆ ಅಲ್ವಾ ನಿಮ್ಮ ಹತ್ರ?
ಆದರೆ ನಮಗಾಗಿ ಸಮಯವಿಲ್ಲ, ಎಲ್ಲವೂ ಮಾಡರ್ನಿಸಮ್, ಸೊಫಿಸ್ಟಿಕೇಟೆಡ್ ಲೈಫ್ ಸ್ಟೈಲ್ಗೆ ಹೋಗಿದ್ದೇವೆ. ಆದರೆ ನಮಗಾಗಿ, ನಮ್ಮವರಿಗಾಗಿ ಮಾತ್ರ ಸಮಯ ಇಲ್ಲ ಸ್ನೇಹಿತರೆ. ಒಂದು ನಿಮಿಷ ಯೋಚನೆ ಮಾಡಿ. ಸಮಯವಿಲ್ಲ, ಸಮಯವಿಲ್ಲ, ಬ್ಯುಸಿ ಬ್ಯುಸಿ ಎನ್ನುತ್ತಾ ಎಲ್ಲರಿಂದ ದೂರ ಆಗಿ ತನ್ನಲ್ಲಿ ತಾನು ಮೊಬೈಲ್ ಸ್ಕ್ರೋಲ್ ಮಾಡುತ್ತಾ ಒಂಟಿಯಾಗುತ್ತಿರುವ ಯಾರನ್ನೂ ಮಾತನಾಡಲು, ತನ್ನನ್ನು ತಾನು ವಿಮರ್ಶಿಸಿಕೊಳ್ಳಲು, ರೂಪಿಸಿಕೊಳ್ಳಲು, ಗ್ರೂಮ್ ಮಾಡಿಕೊಳ್ಳಲು ಸಹ ಮನಸ್ಸಿಲ್ಲದ ನಮಗೆ ಸಮಯವಿಲ್ಲ. ಸ್ವಲ್ಪ ನಗಲು, ರಿಲ್ಯಾಕ್ಸ್ ಆಗಲು ಸಮಯವಿಲ್ಲ. ಇವೆಲ್ಲವೂ ನಮಗೆ ಸಮಯವಿಲ್ಲ. ಬ್ಯುಸಿ ಬ್ಯುಸಿ ಅನ್ನುವ ಪದದಲ್ಲಿ ಇದು ಎಷ್ಟು ಸರಿ ಎಂಬುದಾಗಿ ಒಮ್ಮೆ ಯೋಚಿಸಿ. ಸಮಯ ಹೀಗೆ ಕಳೆದು ಹೋಗುತ್ತೆ. ನಮ್ಮ ಅರಿವಿಗೆ ಬರುವಷ್ಟರಲ್ಲಿ ನಾವು ಮುಪ್ಪಿಗೆ ಜಾರಿರ್ತೀವಿ, ಇಲ್ಲ ಕಾಯಿಲೆಯಲ್ಲಿ ಇರ್ತೀವಿ, ಇಲ್ಲ ಕಾಯಿಲೆ ಬೆಡ್ಡಲ್ಲಿ ಇರ್ತೀವಿ. ಯೋಚನೆ ಮಾಡಿ. ನಮ್ಮ ಆತ್ಮೀಯರನ್ನ ಮಾತಾಡೋದಿಕ್ಕೆ, ನಮಗೆ ಬೇಕಾದ ಸ್ನೇಹಿತರನ್ನ ಮಾತಾಡೋದಿಕ್ಕೆ ಒಂದು ಶುಭೋದಯ, ಒಂದು ಮುಸ್ಸಂಜೆ ಮಾತು, ಒಂದು ಹಲೋ ಹೇಗಿದ್ದೀರಾ ಅನ್ನೋದ್ರ ಮೂಲಕ ಆದ್ರೂ ನಾವು ಒಬ್ರೊಟ್ಟಿಗೆ ಮಾತಾಡೋದ್ರಲ್ಲಿ ತಪ್ಪು ಖಂಡಿತ ಇಲ್ಲ. ಬ್ಯುಸಿ ಬ್ಯುಸಿ ಅನ್ನೋ ಪದ ಖಂಡಿತವಾಗ್ಲೂ ನಮ್ಮನ್ನ ನಿಧಾನವಾಗಿ ಆವರಿಸಿಕೊಂಡು ಕೊಲ್ಲುತ್ತೆ ಅನ್ನುವಂತಹ ಅರಿವು ಬರುವಷ್ಟರಲ್ಲಿ ನಾವು ಬೆಡ್ಡಲ್ಲಿರ್ತೀವಿ ಸ್ನೇಹಿತರೆ. ಸ್ನೇಹಿತರೆ, ಈ ಟಾಪಿಕ್ ನಿಮಗಿಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ ಮತ್ತು ಕಾಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. Thank you so much. See you once again. Bye.